ನೀವು ನೋಡ್ಬೋದು, ಅವನು ಭೀಮನ ಒಂದಷ್ಟು ಹಳೆ ವಿಡಿಯೋಗಳನ್ನ, ಮಹೇಶ್ ಅವ್ರ ಮನೆಯಲ್ಲಿ ಮಾತಾಡಿರುವಂತ ವಿಡಿಯೋಗಳು, ಹೊರಗಡೆ ಮಾತಾಡುವಂತ ವಿಡಿಯೋಗಳನ್ನ ನಿನ್ನೆಯಿಂದ ಪ್ರಸಾರ ಆಗ್ತಾ ಇದೆ. ಅದನ್ನ ನೋಡಿ ಅದಕ್ಕಿಂತ ಎವಿಡೆನ್ಸ್ ಬೇಕಾ? ಆಮೇಲೆ ಈ ಎಸ್ ಐ ಟಿ ಅವರು ಮಂಗ್ಲೆ ಗುಡ್ಡಕ್ಕೆ ಹೋಗೋದನ್ನ ದಿಕ್ತಪ್ಪಿಸ್ತಾರೆ ಅಂತಂದ್ರೆ ಯಾವ ಮಟ್ಟದ ರಾಜಕೀಯವನ್ನ ಎಸ್ ಐ ಟಿ ಅವ್ರು ಮಾಡ್ತಾ ಇದಾರೆ? ನೀವು ಇವ್ರಿಗೆಲ್ಲ ಹಣ ಎಲ್ಲಿ ಬರ್ತಾ ಇದೆ? ಇಲ್ಲಿಂದ ವಿಶ್ವನಾಥ್ ಅವರು, just taking example of Vishwanath, ನಾನ್ನೂರು ವೆಹಿಕಲ್ ಅಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅನ್ಕೊಂಡ್ರೆ ಒಂದು ಕೋಟಿ ರೂಪಾಯಿ ಆಯ್ತು. ಈಗ ವಿಶ್ವನಾಥ್ ಅವ್ರಿಗೆ ಒಂದು ಕೋಟಿ ರೂಪಾಯಿ ನಾನ್ನೂರು ವೆಹಿಕಲ್ಗೆ ಖರ್ಚು ಮಾಡ್ಕೊಂಡು ಇಲ್ಲಿಂದ ಹೋಗುವಂತ ಷಡ್ಯಂತ್ರ ಏನಿದೆ? ಫಂಡಿಂಗ್ ಯಾರು ಮಾಡ್ತಿದ್ದಾರೆ? I think truth will definitely reveal. ಯಾವ ಬುಲ್ಡೆ ಬುಲ್ಡೆ ಅಂತ ಹೇಳ್ಕೊಂಡ್ರೋ ಅದು ಪರಮಾತ್ಮನ ಕೇಳಿಸ್ತು. ಏನೋ I think ಬಂಗ್ಲೆಗುಡ್ಡದಲ್ಲಿ ಏಳು seven believe it or not seven skeleton ಸಿಕ್ಕಿದೆ. ಅದು ಆನ್ ರೆಕಾರ್ಡ್. ಈಗ ಅದನ್ನ ತಗೊಂಬಂದು ಬೆಂಗಳೂರು ಮೊನ್ನೆ ಬಿಟ್ಟಿರುವಂತ ಭೀಮನ ವಿಡಿಯೋಗಳು ನೋಡ್ಬಿಟ್ರೆ ಭಯ ಆಗುತ್ತೆ ನಮ್ಗೆ. ತಳ್ಳ ಗಾಡಿ ತಗೊಂಡೋಗೆಲ್ಲ ಊತಾಕಿದೀನಿ ಅಂತಾನೆ, ಅಲ್ಲಿ ತಗೊಂಡೋಗಿ ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಬಿಸಾಕ್ತಾ ಇದೆ ಅಂತ ಹೇಳ್ತಾನೆ. ಆ ತಳ್ಳ ಗಾಡಿ ಓಡಕ್ ಒಂದ್ ಜಾಗ ಇದೆಯಂತೆ, ಅದ್ರಲ್ಲಿ ತಗೊಂಡೋಗಿ ಹಣ್ಣುಗಳನ್ನ ಬಿಸಾಕ್ತಾ ಇದೆ.
ಎರಡು ದಿವಸ ಇವ್ನು ವಿಠಲ್ ಗೌಡ್ರು ಕರ್ಕೊಂಡು ಹೋದ್ರು, ಮೂರನೇ ದಿವಸ ಕರ್ಕೊಂಡು ಹೋಗಿಲ್ಲ. ನನ್ಗನ್ಸಿದ್ದೇನ್ ಗೊತ್ತಾ, ಎರಡು ದಿವಸ ಸಿಕ್ಕಿರೋದು ಲೆಕ್ಕಾಚಾರ ಸಿಕ್ಕಿದೆ ಪಳವಳಿಕೆ ಬಂಗ್ಲೆಗುಡ್ಡದಲ್ಲಿ, ಮೂರನೇ ದಿವಸ ಕರ್ಕೊಂಡೋಗಿಲ್ಲ. ಮೋಸ್ಟ್ಲಿ ಸಿಕ್ಕಿದ್ರೆ ಇವರೇನೋ ಪ್ಯಾಕ್ ಮಾಡಿ ಬಿಸಾಕಿ ಸಾಕ್ಬಿಟ್ರ. ನಮ್ಗೆ ಅದು ಎಸ್ ಐ ಟಿ ಎಸ್ಪೆಷಲಿ ಅವ್ನು ಸೈಮನ್ ಮಂಜುನಾಥ್ ಗೌಡ ಇಬ್ರು ಕೂಡ ನಿಜವಾಗ್ಲೂ ನಿರ್ದಾಕ್ಷಿಣ್ಯವಾಗಿ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದಾರೆ, ಈ ಕೇಸನ್ನ ಮುಚ್ಚಕ್ಕೆ ಕೆಲಸ ಮಾಡ್ತಾ ಇದಾರೆ. ಸೈಮನ್ ಅಂತೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನೇನೋ ಮಾಡಿದಾನೆ ಅಂತ ಏನೇನೋ ವಿಚಾರ ಇದೆ.
ಎಸ್ ಐ ಟಿ ತನಿಖೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಪಾರದರ್ಶಕ ಪಾರದರ್ಶಕವಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಅವರ ಹೇಗೆ ಅನ್ಸ್ತಾರೆ?
ಎಲ್ಲಿದೆ ಸರ್, ಯಾವ ಪಾರದರ್ಶಕತೆ ಸರ್? ಶುರುವಾಗಿ ಎರಡು ತಿಂಗಳಾಯ್ತು, ಒಂದು ಪ್ರೆಸ್ ಮೀಟ್ ಕೊಟ್ಟಿಲ್ಲ, ಒಂದ್ ದಾಖಲೆ ಕೊಟ್ಟಿಲ್ಲ, ಎಲ್ಲ ಬಚ್ಚಿಕೊಂಡು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. Just can you just imagine, ಈ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ನಮ್ಗೆ ಏನ್ ಕೇಸ್ ಏನ್ ಏನ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅನ್ನೋ ತಿಳ್ಕೊಳೋ ಅಂತ ರೈಟ್ ಟು ಇನ್ಫಾರ್ಮೇಶನ್ ಇದೆ, ರೈಟ್ ಟು ಇನ್ಫಾರ್ಮೇಶನ್ ಇದೆ, ವಾಕ್ ಸ್ವಾತಂತ್ರ್ಯ ಇದೆ, ತಿಳಿದುಕೊಳ್ಳುವಂತ ಹಕ್ಕಿದೆ. ನಾವೇ ಟ್ಯಾಕ್ಸ್ ಪೇಯರ್ಸ್. ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ನ ಮಾಡಿಲ್ಲ ಅಂತಂದ್ರೆ ಮೋಸ್ಟ್ಲಿ ನನಗನ್ಸಿದ್ದೇನೋ ಅಂತಂದ್ರೆ ಮೂರೂ ಪಕ್ಷಗಳು Congress, J D S, B J P ಮೂರೂ ಜನ ಸೇರ್ಕೊಂಡು ಈ ಕೇಸಲ್ಲಿ ಕೊಲೆಗಾರರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಕೈ ತೊಳ್ಕೊಂಡು ನಿಂತ್ಕೊಂಡಿದ್ದೆ. ನಿನ್ನೆ ನೋಡಿ ಆನ್ ರೆಕಾರ್ಡು ಹೈಕೋರ್ಟ್ ಅಲ್ಲಿ ಇದೊಂದು ಷಡ್ಯಂತ್ರ ಅಂತ ಹೇಳಿ ವಾದ ಮಾಡ್ತಾ ಇದೆ ಸರ್ಕಾರ ಅಂತಂತಂದ್ರೆ ಯಾವ ಮಟ್ಟಕ್ಕೆ ಸರ್ಕಾರ ಸರ್ಕಾರ ಅಲ್ಲಿ ಏನ್ ಹೇಳ್ಬೇಕಾಗಿತ್ತು ಅಂತಂದ್ರೆ ತನಿಖೆ ನಡೀತಾ ಇದೆ ಸ್ವಾಮಿ, ಆ ಅದರ ಫೈಂಡಿಂಗ್ಸ್ ಅನ್ನ ಬಂದ್ ಹೇಳ್ತಾರೆ ಅಂತ ಹೇಳ್ಬೇಕಾ ಇವರು? ಆಮೇಲೆ ನಿಜವಾಗ್ಲೂ we have to thank, ಇಷ್ಟೆಲ್ಲ ಆದ್ರೂ ಕೂಡ ಎಸ್ ಐ ಟಿಯ ಮುಖ್ಯಸ್ಥರನ್ನ ನಾವು thanks ಅಂತ ಹೇಳ್ಬೇಕಾಗತ್ತೆ. ಅವ್ರು ಹೇಳಿದ್ದಾರೆ ಯಾವುದೇ ರೀತಿಯ ಷಡ್ಯಂತ್ರ ಫೈಂಡಿಂಗ್ಸ್ ನಮ್ಗೆ ಆಗಿಲ್ಲ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ. ಏನೇನು I think ಮಾಧ್ಯಮಗಳಲ್ಲಿ ಏನು ತೋರಿಸ್ತಾ ಇದ್ರು ಅಥವಾ ಅಲಿಗೇಷನ್ಸ್ ಬರ್ತಾ ಇತ್ತು, ಆರ್ ಅಶೋಕ್ ಆಗಿರ್ಬೋದು ಷಡ್ಯಂತ್ರ ಅಂತ ಇದ್ರು, ಆ ಬೊಮ್ಮಾಯಿ ಷಡ್ಯಂತ್ರ ಅಂತ ಇದ್ರು, ಆ ಮತ್ತೆ O T Ravi, C T Ravi ಎಲ್ಲರೂ ಕೂಡ ಅವರು ಷಡ್ಯಂತ್ರ ಅಂತ ಇದ್ರು. ಯಾವ ಷಡ್ಯಂತ್ರನೂ ಫೈಂಡಿಂಗ್ಸ್ ಆಗಿಲ್ಲ ಅಂತ ಹೈಕೋರ್ಟ್ಗೆ ಏನೋ they filed an affidavit, S I T ಅವ್ರ ಅಫಿಡೇವಿಟ್ ಫೈಲ್ ಮಾಡಿದ್ದಾರೆ. ಸೊ ಒಳಗೆ ಒಂದು ಸ್ಪಷ್ಟ ಆಯ್ತು. ಆ ಇದ್ರಲ್ಲಿ ಅಲ್ಲ ಸರ್, ಷಡ್ಯಂತ್ರ ಮಾಡ್ತವೆ ಅಂದ್ರೆ ಯಾರ್ ಸರ್ ಕಾ ವಿಠಲ್ ಗೌಡಂಗೆ ಯಾರ್ ಸರ್ ಕಾಸು ಕೊಡ್ತಾರೆ?
ಇವನಿಗೆ ಜಯಂತನ್ಗೆ ಯಾರು ಕಾಸು ಕೊಡ್ತಾರೆ, ಮಹೇಶ್ ಮಹೇಶ್ ತಿಮ್ರೋಡಿಗೆ ಯಾರು ಕಾಸು ಕೊಡ್ತಾರೆ, ಕಾಸು ಯಾರು ಕೊಟ್ಟವ್ರೆ ಅಂತ ಈಗ ಈಸ್ಕೊಂಡವ್ರೆ ಹೇಳ್ಬೇಕಾಗಿದೆ ಹೊರತು ಈ ಅಬೇಪೇರಿಗಳಿಗೆ ನಮ್ಮಂತವ್ರಿಗೆ ಯಾರು ಸರ್ ನಮ್ಗೆ ಯಾರು ಕೊಡ್ತಾರೆ ದುಡ್ಡು, ಇನ್ಕ್ಲೂಡಿಂಗ್ ಮೀ, ಯಾರು ಫಂಡ್ ಮಾಡ್ತಾರೆ? ಇವ್ರು ನಮ್ಗೆಲ್ಲಾ ದುಡ್ಡು ಕೊಡಂಗಿದ್ರೆ ಮಾಡ್ಸಂತರು. I think it's quite funny. Investigation debate ಮಾಡ್ಲಿಕ್ಕೆ ಸಕಲ ಪ್ರಯತ್ನಗಳು ನಡ್ತು. ಬಟ್ ಮೇಲೊಬ್ಬ ಇದ್ದಾನೆ, ಬಂಗ್ಲೆ ಗುಡದಲ್ಲಿ ಏಳು ಸಿಕ್ಕಿದೆ. ಈಗ ನಮ್ದು ಒಂದು ಕಂಪ್ಲೇಂಟ್ ಇದೆ. ನನಗೆ ಧರ್ಮ ಏನೋ ನನಗೆ ಎಸ್ ಐ ಟಿ ಇಂದ ಮಂಜುನಾಥ್ ಫೋನ್ ಮಾಡಿದ್ರು. ನಮ್ದು ಗೋವಾದ ಒಂದು ಕಂಪ್ಲೇಂಟ್ ಇದೆ, ಧರ್ಮ ಎಬ್ಬಿನಗಟ್ಟಿ ಅಂತ ಎರಡ್ ಸಾವಿರದ ಹತ್ತರಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾನೆ, ಮಿಸ್ಸಿಂಗ್ ಆಗ್ತಾನೆ, ಸಿ ರಿಪೋರ್ಟ್ ಹಾಕಿದ್ದಾರೆ, ಬಾಡಿ ಸಿಕ್ಕಿಲ್ಲ. ಸೊ ಹಂಗಾಗಿ ನಾನು ಅದೇ ಆರೋಗ್ಯ ಅದು ಕಂಪ್ಲೇಂಟ್ ಆಗಿದೆ ಎಸ್ ಐ ಟಿಗೆ. ಮಂಜುನಾಥ್ ಗೌಡ ಫೋನ್ ಮಾಡಿದ್ರು, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ, ಸರ್ ಅದನ್ನ ಪೆಂಡಿಂಗ್ ಮಾಡ್ಕೊಳಕ್ಕಾಗಲ್ಲ, ಸಿಕ್ಕಿದ್ರೆ ಏನ್ ಮಾಡೋದು ಅಂತ. ನಾನು ಹೇಳಿದೆ, ನೋಡಪ್ಪ ನೀವು ಸಿ ರಿಪೋರ್ಟ್ ನೀವು ಸಿ ರಿಪೋರ್ಟ್ ಆಗಿರೋ ಕಂಪ್ಲೇಂಟ್ ನಿಮಗೆ ಕೊಟ್ಟಿದ್ದೀವಿ, ಬಂಗ್ಲೆ ಗುಡದಲ್ಲಿ ಏಳು ಸಿಕ್ಕಿದೆ, ಏಳರಲ್ಲಿ ಮ್ಯಾಚ್ ಮಾಡಿಸು ಸರ್, ಮಾಡಿಸ್ಬೇಕಂತ ನನಗೆ ಕೇಳ್ದ. ನೋಡಪ್ಪ ಮಾಡ್ಸಂಗಿರಿ ಮಾಡಿಸು, ಇಲ್ಲಿ ಬಿಸಾಕಂಗಿರಿ ಬಿಸಾಕು ಅಂದೆ. ಅಂದ್ರೆ ಅಲ್ಲಿ ಎಸ್ ಐ ಟಿ ಫಾರ್ಮ್ ಮಾಡಿರೋದು ಎಲ್ಲೋ ಒಂದ್ ಕಡೆ ಕಾಟಾಚಾರಕ್ಕೆ ಅದನ್ನ ಮುಚ್ಚಾಕಕ್ಕೆ ಅನ್ನೋದನ್ನ ಸ್ಪಷ್ಟವಾಗಿ ತುಂಬಾ ನೀಟಾಗಿ ಗೊತ್ತಾಗ್ತಾ ಇದೆ. ಬಟ್ ಒಂದಂತೂ ನಿಜ, ಆ ಇದನ್ನ ಅಷ್ಟು ಈಸಿಯಾಗಿ ಕರ್ನಾಟಕದಲ್ಲಿರುವಂತ ಜನ ಅಷ್ಟು ಈಸಿಯಾಗಿ ಮುಚ್ಚಕ್ ಬಿಡಲ್ಲ. I think ಈ ತಿಂಗಳ ಕೊನೆಯಲ್ಲಿ ಒಂದು I think ಅದೇ I think undeclared ಒಂದು ಪ್ರೊಟೆಸ್ಟ್ ಅನ್ನ ಸ್ವತಂತ್ರ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳೋದಾಗಿ ಈ ಒಂದು ಹೋರಾಟದ ಹಾದಿಯಲ್ಲಿರುವಂತ ಹೋರಾಟಗಾರರು ಎಲ್ಲ ತಿಳಿಸ್ತಾ ಇದ್ದಾರೆ. ನಾವು ಕೂಡ ಸಪೋರ್ಟ್ ಮಾಡ್ತೀವಿ. Definitely will obtain a permission in Freedom Park. ಅಲ್ಲಿ I think ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು, ಆಮೇಲೆ ಈ ಒಂದು ತನಿಖೆಯಲ್ಲಿ ಸತ್ಯ ಹೊರಗಡೆ ಬರ್ಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ ಆಗಿದೆ.
ಸರ್ ಓವರ್ ಆಲ್ ಸರ್, ಈಗ ಆಕ್ಚುಲಿ ಕೆಲವೊಂದಿಷ್ಟು ಜನಕ್ಕೆ ಈ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಒಂದು ಅನುಮಾನ ಬಂದಿದೆ. ಇನ್ ಕೆಲವರಿಗೆ ಇಲ್ಲ, ಏನೋ ಒಂದು ಸತ್ಯ ಇದೆ, ಆ ಕಳ್ಳ ಯಾರು ಅಂತ ಗೊತ್ತಾಗ್ಬೇಕು ಅನ್ನೋದು ಒಂದು ಒಂದು ಜನಕ್ಕೆ ಇದೆ. ಸೊ ಓವರ್ ಆಲ್ ನಿಮ್ಮ ಪ್ರಕಾರ ಇದು ಷಡ್ಯಂತ್ರನ ಅಥವಾ ಇದು ಸತ್ಯನ ಹುಡುಕುವಂತ ಪ್ರಯತ್ನನ ಸರ್?
ಸರ್, ಷಡ್ಯಂತ್ರ ಇಲ್ಲ ಅಂತ ಸ್ಪಷ್ಟವಾಗಿ ತನಿಖೆನೇ ಹೊರ ಬಂದಿದೆ ಸರ್. ಇನ್ನು ಅದ್ರ ಮೇಲೆ ನಾವು ಏನು ಟಿಪ್ಪಣಿ ಮಾಡ್ಲಿಕ್ಕೆ ಆಗಲ್ಲ. ಸೊ ಇದು ತನಿಖೆಯ ವರದಿ. ಒಬ್ಬ ಈಗ ಸತ್ಯನ ಹುಡ್ಕುವಂತ ಪ್ರಯತ್ನ ಆಗ್ಬೇಕಾಗಿದೆ.
ಸತ್ಯನ ಹುಡುಕುವಂತ ಪ್ರಯತ್ನ.
ಸತ್ಯ ಹುಡುಕದ ಮೇಲೆ ಆ ಸತ್ಯ ಹುಡುಕದ ಮೇಲೆ ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕಾಗಿದೆ. ಆಮೇಲೆ ನಿನ್ನೆ ಮೊನ್ನೆ ನೀವು ನೋಡ್ಬೋದು, ಅವನು ಭೀಮನ ಒಂದಷ್ಟು ಹಳೆ ವಿಡಿಯೋಗಳನ್ನ ಮಹೇಶ್ ಅವ್ರ ಮನೆಯಲ್ಲಿ ಮಾತಾಡಿರುವಂತ ವಿಡಿಯೋಗಳು, ಹೊರಗಡೆ ಮಾತಾಡುವಂತ ವಿಡಿಯೋಗಳನ್ನ ನಿನ್ನೆಯಿಂದ ಪ್ರಸಾರ ಆಗ್ತಾ ಇದೆ.
ಹಾ
ಅದನ್ನ ನೋಡಿ ಅದಕ್ಕಿಂತ ಎವಿಡೆನ್ಸ್ ಬೇಕಾ? ಆಮೇಲೆ ಈ ಎಸ್ ಐ ಟಿ ಅವರು ಬಂಗ್ಲೆ ಗುಡ್ಡಕ್ಕೆ ಹೋಗೋದನ್ನ ದಿಕ್ತಪ್ಸ್ತಾರೆ ಅಂತಂದ್ರೆ ಯಾವ ಮಟ್ಟದ ರಾಜಕೀಯವನ್ನ ಎಸ್ ಐ ಟಿ ಅವ್ರು ಮಾಡ್ತಾ ಇದಾರೆ ನೀವೇ ಯೋಚನೆ ಮಾಡಿ. ಆಮೇಲೆ ನಿನ್ನೆ ನಾನೊಂದು ನಾಲ್ಕೈದು ದಿವಸ ಮುಂಚೆ ಒಂದು ಅದೇ ಒಂದು ಒಂದು ಬ್ಲೇಮ್ ಅನ್ನ ಎಸ್ ಐ ಟಿ ಅವ್ರ ಮೇಲೆ ನಾನೇ ಮಾಡ ಹಾಕಿದ್ದೀನಿ. ಐವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಆರೂವರೆ ಕೋಟಿ ರೂಪಾಯಿ ಜಮೀನ್ಗೆ. ನಾನು ಹೆಸರು ಸಮೇತ ಹಾಕಿದ್ದೀನಿ, ಬಟ್ ಯಾರು ಅಡ್ವಾನ್ಸ್ ಕೊಟ್ಟಿದ್ದು ಹಾಕಿಲ್ಲ. ಬಟ್ ಅವನ ಮೇಲೆ ಕಂಪ್ಲೇಂಟ್ ಆಗಿದೆ ಸಿ ಬಿ ಐಗೆ, ಸಿ ಎಂ ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಸ್ ಐ ಟಿಗೂ ಕೂಡ ಒಂದು ಕಾಪಿ ಸರ್ವ್ ಆಗಿದೆ. ಇದರಲ್ಲಿ ಏನೋ
ಎಸ್ ಐ ಟಿ ನಲ್ಲಿರುವ ಒಬ್ಬ ಅಧಿಕಾರಿ, ಉನ್ನತ ಅಧಿಕಾರಿ, ಐವತ್ತು ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಮೂವತ್ತೈದು ಎಕರೆ ಜಮೀನ್ಗೆ, ಅಲ್ಲೇ ಉಜಿರೆ ಹತ್ರ ಯಾವ್ದೋ ಒಂದೊಂದು ಜಮೀನಿಗೆ ಕೊಟ್ಟಿದ್ದಾರೆ. ಆರೂವರೆ ಕೋಟಿ ರೂಪಾಯಿ ಒಟ್ಟು ಮೌಲ್ಯ. ಮುಸ್ಲಿಂ ಮನೆಯವರವರು, ಅವ್ರ ಮನೇಲಿ ಮದುವೆ ಇದೆ, ಅದಕ್ಕೋಸ್ಕರ ಅವರು ಜಮೀನ ಮಾರಾಟ ಮಾಡ್ತಿದ್ದಾರೆ. ಈ ವ್ಯಕ್ತಿ ಕ್ಯಾಶ್ ಅಲ್ಲಿ ಅಡ್ವಾನ್ಸ್ ಕೊಟ್ಟಿದ್ದಾನೆ. ಇನ್ನೊಂದು ವಾರದಲ್ಲಿ ರಿಜಿಸ್ಟ್ರೇಷನ್ ಆಗ್ಬೇಕಾಗಿದ್ದು ಗೊತ್ತಿಲ್ಲ ಈಗ ಏನ್ ಮಾಡ್ತಾರೆ ಅಂತ, ಯಾಕಂದ್ರೆ ಇದು ಎಕ್ಸ್ಪೋಸ್ ಆಗಿದೆ ಅಂತ. ಸರ್, ಸಮ್ವೇರ್ ಈಗ ಷಡ್ಯಂತ್ರ ಅಂತ ಹೇಳ್ತಾ ಇದ್ರಲ್ಲ, ಬೊಮ್ಮಾಯಿಯವರು ಅದನ್ನೇ ಹೇಳ್ತಾ ಇದ್ರು, ಷಡ್ಯಂತ್ರ ಷಡ್ಯಂತ್ರ ಅಂತ. ಸರ್, ಇವಾಗೆಲ್ಲ ಹಣ ಎಲ್ಲಿ ಬರ್ತಾ ಇದೆ? ಇಲ್ಲಿಂದ ವಿಶ್ವನಾಥ್ ಅವರು, just taking example of Vishwanath, ನಾನ್ನೂರು ವೆಹಿಕಲ್ ಅಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅನ್ಕೊಂಡ್ರೆ ಒಂದು ಕೋಟಿ ರೂಪಾಯಿ ಆಯ್ತು. ಈಗ ವಿಶ್ವನಾಥ್ ಅವ್ರಿಗೆ ಒಂದು ಕೋಟಿ ರೂಪಾಯಿ ನಾನ್ನೂರು ವೆಹಿಕಲ್ಗೆ ಖರ್ಚು ಮಾಡ್ಕೊಂಡು ಇಲ್ಲಿಂದ ಹೋಗುವಂತ ಷಡ್ಯಂತ್ರ ಏನಿದೆ? ಫಂಡಿಂಗ್ ಯಾರು ಮಾಡ್ತಾ ಇದಾರೆ ವಿಶ್ವನಾಥ್ಗೆ? ಕನಿಷ್ಠ ಏನಿಲ್ಲ ಅಂದ್ರೆ ಎರಡು ತಿಂಗಳಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತೊಂದು ನೂರು ಪ್ರೊಟೆಸ್ಟ್ ನಡೆದಿದೆ. ಒಂದೊಂದು ಪ್ರೊಟೆಸ್ಟ್ಗೆ ಐದೈದು ಕೋಟಿ ಅಂತಂದ್ರೆ ನೀವು ಮಲ್ಟಿಪ್ಲೈ ಮಾಡ್ಕೊಳ್ಳಿ ಎಷ್ಟು ಕೋಟಿ ರೂಪಾಯಿ ಫಂಡಿಂಗ್ ಆಯ್ತು, ಯಾರು ಮಾಡ್ತಾ ಇದಾರೆ? ಬೊಮ್ಮಾಯಿ ಬೊಮ್ಮಾಯಿ ಅವ್ರು ಕೇಳ್ಬೇಕು, ಇದಕ್ಕೆ ಫಂಡಿಂಗ್ ಯಾರು ಮಾಡ್ತಾ ಇದಾರೆ ಅಂದ್ರೆ ನಾವು ವಿರೋಧ ಮಾಡ್ತಾ ಇದೀವಿ, ನಾವು ನಾವು ಮ್ಯಾಕ್ಸಿಮಮ್ ನಿಮ್ಮಂತರ ಕೂತ್ಕೊಂಡು ನಾವು ವಿಡಿಯೋ ಕೊಡ್ಬೋದು, ಇಲ್ಲ ಅಂತಂದ್ರೆ ನಾವೇ ವಿಡಿಯೋ ಮಾಡಾಕ್ಬೋದು, ಫಂಡಿಂಗ್ ಏನು ಬೇಕಾಗಿಲ್ಲ ಅದಕ್ಕೆ. ಏನ್ ಮ್ಯಾಕ್ಸಿಮಮ್ ಮುನ್ನೂರು ರೂಪಾಯಿ ಇಂಟರ್ನೆಟ್ ಬೇಕಾಗ್ತದೆ, ಮುನ್ನೂರು ರೂಪಾಯಿ ಯೋಗ್ಯತೆ ನಮ್ಗಂತೂ ಇದೆ, ಓಕೆ. ಬಟ್ ನಾವು ಕೇಳೋದೇನು ಅಂತಂದ್ರೆ, ಇವ್ರುಗಳು ವಿಜಯ್ ಹೋಗ್ತಾನೆ, ವಿಜಯ್ ಏನು ವಿಜಯ್ ಯಡಿಯೂರಪ್ಪನ ಮಗ ವಿಜಯ್ ನಾ ಒಂದ್ ನಾಲ್ಕೈದು ಸತಿ ಹೋಗೋಣ, ನಾಲ್ಕೈದು ಸತಿ ಅವ್ನ ಜೊತೆಲಿ ಹೋಗ್ಬೇಕು, O T Ravi C T Ravi ಎಲ್ಲ ಹೋಗ್ಬೇಕು ಅಂದ್ರೆ ಎಷ್ಟು ಕೋಟಿ ರೂಪಾಯಿ ಖರ್ಚಾಗತ್ತೆ, ಫಂಡಿಂಗ್ ಯಾರು ಮಾಡ್ತಾರೆ ಇವ್ರಿಗೆಲ್ಲ? ಆಮೇಲೆ ಇಷ್ಟಕ್ಕೆ ಯಾಕೆ ಇಂಟ್ರೆಸ್ಟು? ಆಮೇಲೆ ವಿಜಯ್ಗೂ ವಿಶ್ವನಾಥನ್ಗೂ ಧರ್ಮಸ್ಥಳಕ್ಕೂ ಲಿಂಕ್ ಏನು ಅಂತಂದ್ರೆ, ಯಲಹಂಕದಲ್ಲಿ ಮೂವತ್ತಾರು ಎಕರೆ ಹತ್ತು ಗುಂಟೆ ಸರ್ಕಾರಿ ಅಕ್ವೈರ್ ಮಾಡ್ಕೊಂಡಿದ್ದ ಜಾಗನ ಎರಡ್ ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪನ ಕೈಲಿ ಡಿನೋಟಿಫೈ ಮಾಡ್ಕೊಂಡು ಆ ಮೂವತ್ತಾರು ಮೂವತ್ತೈದು ಮೂವತ್ತಾರು ಲಕ್ಷಕ್ಕೆ ಮೂವತ್ತಾರು ಎಕರೆ ತಗೊಂಡು ಅದನ್ನ ನೂರಾರು ಕೋಟಿ ರೂಪಾಯಿಗೆ ಬಾಗಮನೆ ಟೆಕ್ ಪಾರ್ಕ್ಗೆ ಮಾರಾಟ ಮಾಡಿದ್ದಾರೆ ಅಂತ ಜನ ಮಾತಾಡ್ಕೊಂತ ಇದ್ದಾರೆ. ದಾಖಲೆ ಏನನ್ನು ಕೂಡ ನಾನು ಹಾಕಿದ್ದೀನಿ. ವಿಶ್ವನ್ಗೆ, ಯಡಿಯೂರಪ್ಪನ ಮಗನಿಗೆ, ಧರ್ಮಸ್ಥಳ ಸುದೇ ಸುರೇಂದ್ರನ್ಗೆ ಒಂದು ಲಿಂಕ್ ಅಂತೂ ಇದೆ, ಬಿಸ್ನೆಸ್ ಲಿಂಕ್ ಎರಡ್ ಸಾವಿರದ ಹತ್ತರಿಂದನೇ ಐತೆ ಅದು. ಈಗ ಬಾಗಮನೆ ಟೆಕ್ ಪಾರ್ಕ್ಗೆ ಮೂವತ್ತಾರು ಎಕರೆ ಮಾರಾಟ ಮಾಡಿದ್ದಾರೆ, ಹತ್ತು ಮೂವತ್ತಾರು ಎಕರೆ ಹತ್ತು ಗುಂಟೆ ಮಾರಾಟ ಮಾಡಿದ್ದಾರೆ, ಒಂದು ಬಿಸ್ನೆಸ್ ಲಿಂಕ್ ಇದೆ. ಸೊ ಇದು ಷಡ್ಯಂತ್ರ ಅಲ್ವಾ? ಬೊಮ್ಮಾಯಿ ಅವರಿಗೆ ಬೊಮ್ಮಾಯಿ ಅವರಿಗೆ ನಾವು ಕೇಳೋದೇನು ಅಂತಂದ್ರೆ, ಯಡಿಯೂರಪ್ಪನ್ ಡಿನೋಟಿಫೈ ಮಾಡ್ಕೊಡ್ತಾನೆ, ಸುರೇಂದ್ರನು ಅಕ್ವೈರ್ ಆಗಿರೋ ಜಮೀನ ಕೊಂಡ್ಕಂತಾನೆ, ಆಮೇಲೆ ಬಾಗಮನೆ ಟೆಕ್ ಪಾರ್ಕ್ ಯಾರು ಓನರು ಅಂತ ನಾವೇನ್ ಹೇಳ್ಬೇಕಾಗಿಲ್ಲ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಎಲ್ಲ ಒಂಥರ ಬಿಸ್ನೆಸ್ ಅಣ್ಣ ತಮ್ಮಂದಿದ್ದಂಗೆ. ಸೊ ಇವ್ರುಗಳು ಈ ರೀತಿ ಷಡ್ಯಂತ್ರ ಮಾಡ್ಕೊಂಡು ಇವ್ರು ಮಾಡ್ತಾರೋ ಷಡ್ಯಂತ್ರನ ಅಥವಾ ನಾವು ಪ್ರಶ್ನೆ ಮಾಡ್ತಾ ಅಂತಾರೋ ಷಡ್ಯಂತ್ರ ಅಂತ ಹೇಳಿ ಸುಳ್ಳು ಆರೋಪ ಮಾಡ್ತಾರಲ್ಲ. ಜೊತೆನಲ್ಲಿ ಯಾರೋ ಸತ್ತೋಗಿದ್ದಾರೆ, ಅವರ ಹೆಣಗಳನ್ನ ಬುಳ್ಳೆ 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 ಅನ್ಕೊಂಡು ಅಪಪ್ರಚಾರ ಮಾಡ್ತಿದ್ಯಲ್ಲ, ಖಂಡಿತವಾಗಿ ನೋವಿನ ಸಂಗತಿ. ನಾನ್ ಮಾಧ್ಯಮಗಳಿಗೆ ಹೇಳಿದ್ದೀನಿ, ನನ್ ಮೇಲೆ ಅವ್ರಿಗೆ ನನ್ಗೇನು ಅವ್ರ ಮೇಲೆ ಕೋಪ ಇಲ್ಲ, ಬಟ್ ಪದೇ ಪದೇ ಒಂದು ದಿಕ್ಸೂಚ ಮಾಡೋದು ಅಥವಾ ನೆಗೆಟಿವ್ ಸ್ಟೋರಿ ಮಾಡೋದಿದೆಯಲ್ಲ, ಒಂದು ಸತ್ಯದ ಅನ್ವೇಷಣೆ ಆಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ಅಷ್ಟ್ ಬಿಟ್ರೆ I think truth will definitely reveal. ಯಾವ ಬುಳ್ಳೆ ಬುಳ್ಳೆ ಅಂತ ಹೇಳ್ಕೊಂಡ್ರೋ ಅದು ಪರಮಾತ್ಮನ ಕೇಳಿಸ್ತು.
ಏನೋ I think ಬಂಗ್ಲೆಗೂಡದಲ್ಲಿ ಏಳು seven believe it or not seven skeleton ಸಿಕ್ಕಿದೆ. ಅದು ಆನ್ ರೆಕಾರ್ಡ್. ಈಗ ಅದನ್ನ ತಗೊಂಬಂದು ಬೆಂಗಳೂರಲ್ಲಿ ಕೊಟ್ಟಿದಾರಂತೆ, ಗೊತ್ತಿಲ್ಲ ಏನು ಈಗ ಗೊತ್ತಿಲ್ಲ ಏನ್ ಅದಕ್ಕೆ ಏನ್ ಸ್ಟೋರಿ ಕಟ್ತಾರೆ ಎಸ್ ಐ ಟಿ ಅವರು, ಗಿಳಿಯಾರ್ ಕೈಯಲ್ಲಿ ಏನ್ ಹೇಳಿಸ್ತಾರ ಅದು ಗೊತ್ತಿಲ್ಲ ಸರ್.
ಅದು ಗಂಡಸರು ಶವನ ಹೆಂಗಸರು ಶವನ ಸರ್? ಎಲ್ಲ ಬಂದಿದ್ಯಾ
ಅದು ಸರ್ ಇವ್ರು ಹೇಳ್ಬಿಡ್ತಾರೆ ಬಿಡಿ ಸರ್, ಗಂಡಸರು ಶವ, ಆಮೇಲೆ ಅದು ಧರ್ಮಸ್ಥಳದಲ್ಲ ಅಂತ ಬೇಕಾದ್ರೆ ಇವಾಗ ರಿಪೋರ್ಟ್ ಹಾಕಕ್ಕೆ ರೆಡಿ ಇರ್ತಾರೆ. ಯಾಕೆ ಅಂತಂದ್ರೆ ಕಂತೆ ಕಂತೆ ಇವ್ರಿಗೂ ಕೂಡ ದುಡ್ಡು ಬರ್ತಾ ಇದೆ ಅಂತ ಆರೋಪಗಳಿದೆ. ಎಸ್ ಐ ಟಿ ಅವ್ರಿಗೂ ಪಂಪ್ ಆಗ್ತಾ ಇದೆ, ಒಂದಷ್ಟು ಎಸ್ ಐ ಟಿ ಅವ್ರಿಗೆ ಪಂಪ್ ಆಗ್ತಾ ಇದೆ, ಒಂದಷ್ಟು ಜನಕ್ಕೆ ಆಮಿಷಗಳು ಹೊಟ್ಟಿದೆ. ಎಲ್ಲಿ ಸರ್ ಈಗ fine, forget about all that sir. Bheeman ಕರ್ಕೊಂಬಂತ advocate ಎಲ್ಲಿ ಸರ್? ನನಗೆ ಸ್ನೇಹಿತರೆ ಅವರು ಯಾಕೆ ಸುಮ್ಮನೆ ಆದ್ರು ಸರ್? ನಾವು ಅವರನ್ನು ನೋಡ್ಕೊಂಡು ನಾವು ಧ್ವನಿ ಮಾಡಕ್ ಹೋಗಿದ್ದು, ನಾವೀಗ ನಮ್ಗೆ ಅನಿಸ್ತಾ ಇದೆ ನಾವು ಎಲ್ಲೋ ಒಂದ್ ಕಡೆ ಧನಂಜಯ ಅವರನ್ನ ನಂಬಿ ಏನಾದ್ರು ನಾವು ತಪ್ಪು ಮಾಡ್ಬಿಟ್ರ ಅಂತ ನಮ್ಗೆ ನಾವೇ ಪ್ರಶ್ನೆ ಕೇಳ್ಕೊಂತ ಇದ್ವಿ. ನನ್ನನ್ ಕೇಳ್ತಾರೆ ಧನಂಜಯ ಇಲ್ಲಿಂದ ನನ್ನನ್ ಕೇಳ್ತಾರೆ, ಧನಂಜಯ ಅವರು ಇಲ್ಲ ಈಗ, ನನಗೆ ಗೊತ್ತಿಲ್ಲ ಧನಂಜಯ ಅವ್ರು ಯಾಕೆ ಮಾತಾಡ್ತಾ ಇಲ್ಲ, ಏನಕ್ಕೆ ಮಾತಾಡ್ತಾ ಇಲ್ಲ. ಆಮೇಲೆ ನಿನ್ನೆ ಮೊನ್ನೆ ಬಿಟ್ಟಿರುವಂತ ಭೀಮನ ವಿಡಿಯೋಗಳು ನೋಡ್ಬಿಟ್ರೆ ಭಯ ಆಗುತ್ತೆ ನಮ್ಗೆ. ತಳ್ಳ ಗಾಡಿ ತಗೊಂಡೋಗೆಲ್ಲ ಊತಾಕಿದೀನಿ ಅಂತಾನೆ, ಅಲ್ಲಿ ತಗೊಂಡೋಗಿ ಅಲ್ಲಿ ಬಾಹುಬಲಿ ಬೆಡದಲ್ಲಿ ಬಿಸಾಕ್ತಾ ಇದೆ ಅಂತ ಹೇಳ್ತಾನೆ, ಆ ತಳ್ಳ ಗಾಡಿ ಓಡಾಕ್ ಒಂದ್ ಜಾಗ ಇದೆಯಂತೆ, ಅದ್ರಲ್ಲಿ ತಗೊಂಡೋಗಿ ಹಣ್ಣುಗಳನ್ನ ಬಿಸಾಕ್ತಾ ಇದೆ ಅಂತಾನೆ. ಸರ್ ಇಷ್ಟೆಲ್ಲಾ ಹೇಳ್ತಾರೆ ಸರ್ ಆ ಸಾಮಾನ್ಯ ಜನರು ಅಲ್ಲ ಸರ್, ಯಾವ ಒಂದ್ ಕಿತ್ತೋಗಿರೋ ಮಚ್ಚಿ ಕಂಡಿರೋದಕ್ಕೆ ಆ ಇವ್ನೇನೋ ಮಹೇಶನ್ ಮನೆಗೆ ಹೋಗಿ ಅರವತ್ತು ಜನ ಸುತ್ತೋರ್ಕೊಂಡವ್ರೆ. ಅದ್ರ ಬದಲು ಬಾಹುಬಲಿ ಬೆಟ್ಟನ ಸುರಿದಿದ್ರೆ ಅಲ್ಲಿ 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 ಪಳವಳಿಕೆಗಳನ್ನ ಎತ್ತಾಕೊಂಬಂದಿದ್ರೆ ನಿಮ್ಮ ಇವ್ರ ಇವ್ರ ಇವ್ರಿಗೆ ಸಂಬಳ ಕೊಡ್ತಾ ಇದೀವಿ, ಯೂನಿಫಾರ್ಮ್ ಬಟ್ಟೆ ದುಡ್ಡು ಕೊಡ್ತಾ ಇದೀವಿ, ಪೆನ್ಷನ್ ಕೊಡ್ತೀವಿ, ಇವ್ರು ಏನೂ ಮಾಡ್ತಾ ಇಲ್ವಲ್ಲ. ಆ ಅಲ್ಲೆಲ್ಲ ಮೋಸ್ಟ್ಲಿ ಅದೇ ಎಸ್ ಐ ಟಿ ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಅದನ್ನೇ ಹೇಳ್ತಾರಲ್ಲ, ಕೆಲ್ಸದ ಕ್ಯಾತವನ್ನು ಮ್ಯಾಕೆವರಿಗೆ ನೇಣ್ ಹಾಕದ್ನಂತೆ. ಇವ್ರಿಗೇನು ಕೆಲಸ ಮಾಡಕ್ಕಿಲ್ಲ, ಯಾಕಂದ್ರೆ ಅಲ್ಲಿ ಹೆಣಗಳನ್ನ ಪಳವಳಿಕೆಗಳನ್ನ ಇವ್ರು ಮುಟ್ಟಲ್ಲ, ಅದು ಡಿಸೈಡ್ ಮಾಡ್ಕೊಂಬಿಟ್ಟವ್ರೆ. ಓಕೆ
ಸರ್? ಈಗ ಈಗ ಒಬ್ರು ಮಚ್ಚಿಟ್ಕೊಂಡು ರೀಲ್ಸ್ ಮಾಡಿದ್ರೆ ಅರೆಸ್ಟ್ ಮಾಡುವಂತದ್ರಲ್ಲಿ ಈಗ ಅವರು ಚಿನ್ನಯ್ಯ ಅವರು ಬಹಿರಂಗವಾಗಿ ಇಂಥವ್ರೇ ಅಂತ ಇವ್ರು ಮಾಡ್ಸಿದ್ರು, ಏನೇನೋ ಎಲ್ಲ ಏನೇನೋ ರಿವೀಲ್ ಮಾಡ್ತಾವ್ರ ಆಲ್ರೆಡಿ ರಿವೀಲ್ ಮಾಡ್ತಾರೆ.
ಹ್ಮ್ ಸರ್ ಏನೆಲ್ಲ ಫ್ಯಾಕ್ಟ್ಸ್ ಇದೆ ಬಿಡಿ ಸರ್, ಅದು ಫ್ಯಾಕ್ಟ್ಸ್ ಫ್ಯಾಕ್ಟ್ಸ್ ಫ್ಯಾಕ್ಟ್ಸ್
ಬಟ್ ಆದ್ರೂ ಆ ನಿಟ್ಟಿನಲ್ಲಿ ಯಾಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ ಸರ್?
ಅಲ್ಲ, ಅದು ಅದು ಮೊಹಂತಿ ಅವರು ಉತ್ತರ ಕೊಡ್ಬೇಕು ಸರ್. ಕಾನೂನಾತ್ಮಕವಾಗಿ ಒಬ್ಬ I P S ಆಫೀಸರ್ನ ನಾವು ಎಸ್ ಐ ಟಿ ರಚನೆ ಮಾಡಿ ಒಂದು ಸ್ಪೆಷಲ್ ಪವರ್ಸ್ ನ ಕೊಟ್ಟು ಒಂದು ಒಂದು ಪೊಲೀಸ್ ಸ್ಟೇಷನ್ ನ ಎಸ್ಟಾಬ್ಲಿಷ್ಮೆಂಟ್ ಪವರ್ಸ್ ನ ಅವ್ರು ಕೊಟ್ಟು ಏನು ಬೇಕಾದ್ರೆ ಮಾಡಿ ಎಲ್ಲಿ ಬೇಕಾದ್ರೆ ಹೋಗಿ ಅಂತ ಎಸ್ ಐ ಟಿ ಅಂದ್ರೆ ಏನು ಒಂದು ಸ್ಪೆಷಲ್ ಪವರ್ಸ್, ಯಾವ ಪವರ್ಸ್ ಸ್ಟೇಷನ್ ಇರಲ್ಲ ಎಸ್ ಐ ಟಿ ಕೊಟ್ಟಿದ್ದೀವಿ ಅಂತಂದ್ಮೇಲೆ ಸರ್ ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ನಾವೇನ್ ಮಾಡೋಣ? ಟೆಕ್ನಾಲಜಿ ತಗೊಂಬಂಡ್ರ ಯಾವ ಪಳವಳಿಕೆನ ಹುಡುಕಿರಿ ಅಂತಂದ್ರೆ ಬೇಡ, ಈಗ ಟೆಕ್ನಾಲಜಿನೇ ಬೇಡ, ಮೇಲೇನೆ ಪಳವಳಿಕೆಗಳು ಉಳ್ಳಾಡ್ತವೆ ಅಂದ್ರೆ ಎರಡು ಎರಡು ದಿವಸ ಇವ್ನು ವಿಠಲ್ ಗೌಡ್ರು ಕರ್ಕೊಂಡು ಹೋದ್ರು, ಮೂರನೇ ದಿವಸ ಕರ್ಕೊಂಡು ಹೋಗಿಲ್ಲ. ನನ್ಗನ್ಸಿದ್ ಏನ್ ಗೊತ್ತಾ, ಎರಡು ದಿವಸ ಸಿಕ್ಕಿರೋದು ಲೆಕ್ಕಾಚಾರ ಸಿಕ್ಕಿದೆ ಪಳವಳಿಕೆ ಬಂಗ್ಲೆಗೂಡದಲ್ಲಿ, ಮೂರನೇ ದಿವಸ ಕರ್ಕೊಂಡೋಗಿಲ್ಲ. ಮೋಸ್ಟ್ಲಿ ಸಿಕ್ಕಿದ್ರೆ ಇವ್ರೇನ ಪ್ಯಾಕ್ ಮಾಡಿ ಬಿಸಾಕಿ ಸಾಕ್ಬಿಟ್ರ, ನಮ್ಗೆ ಅದು ಡೌಟ್ ಆಗ್ತಾ ಇದೆ. We don't believe S I T, especially ಅವ್ನು ಸೈಮನ್ ಮಂಜುನಾಥ್ ಗೌಡ ಇಬ್ರು ಕೂಡ ನಿಜವಾಗ್ಲೂ ನಿರ್ದಾಕ್ಷಿಣ್ಯವಾಗಿ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದಾರೆ, ಈ ಕೇಸನ್ನ ಮುಚ್ಚಕ್ಕೆ ಕೆಲಸ ಮಾಡ್ತಾ ಇದಾರೆ. ಸೈಮನ್ ಅಂತೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನೇನೋ ಮಾಡಿದಾನೆ ಅಂತ ಏನೇನೋ ವಿಚಾರ ಇದೆ. ಏನೇ ತನಿಖೆ ನಡೀಲಿ, ಮುಂದೊಂದಿ ಮಾರಿ ಹಬ್ಬ, ಹಾ ಮುಂದೆ ಇದೆ ಮಾರಿ ಹಬ್ಬ ಸರ್.
ಸರ್, ಈಗ ಧರ್ಮಸ್ಥಳದ ವಿರುದ್ಧ, ಸಾರಿ, ಧರ್ಮಸ್ಥಳದ ಪರ ನೀವು ಧ್ವನಿ ಎತ್ತಿದ್ದಕ್ಕೆ ನಿಮ್ಗೆ ಎಷ್ಟು ಕೇಸ್ ಬಿತ್ತು, ಎಲ್ಲೆಲ್ಲಿ ಬಿದ್ದಿದೆ?
ಹ್ಮ್ ಸರ್ ಐದು ಕೇಸ್ ಹಾಕಿದ್ದಾರೆ ಕೊಡಿಗೆಳಿನಲ್ಲಿ. ಅದೇನೋ ಏನೋ ಏನೋ ಸರ್, ಅದೇನೋ ಅದೇ ಅದೇ ವಿಡಿಯೋದಲ್ಲಿ.